ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ವಿನಾಯಕ ನಾಗಪ್ಪ ಸುಳ್ಯರ್. ನಾವೆಲ್ಲ 8ನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ನಾನು ಈಗ ಮಾಡುತ್ತಿರುವ ಪ್ರಯೋಗದ ಹೆಸರು ಬೆಳಕಿನ ಪ್ರಸರಣ. ನಾನು ಈಗ ಗಾಜಿನ ಪಟ್ಟಕವನ್ನು ತೆಗೆದುಕೊಂಡಿದ್ದೇನೆ. ಅದರ ಮೇಲೆ ಬೆಳಕನ್ನು ಬಿಡುತ್ತೇನೆ. ಬಿಳಿ ಬಣ್ಣದಲ್ಲಿರುವ ಏಳು ಬಣ್ಣಗಳು ಕಾಣಿಸುತ್ತವೆ. ಇದನ್ನು ವಿಬ್ಗಯಾರ್ ಎನ್ನುತ್ತಾರೆ. ಇದನ್ನು ವಿಬ್ಗಯಾರ್ ಎನ್ನುತ್ತಾರೆ. ವಿ ಅಂದರೆ ನೇರಳೆ, ಐ ಅಂದರೆ ಇಂಡಿಗೋ, ಬಿ ಅಂದರೆ ನೀಲಿ, ಜಿ ಅಂದರೆ ಹಸಿರು, ವೈ ಅಂದರೆ ಹಳದಿ, ಓ ಎಂದರೆ ಕೇಸರಿ, ಆರ್ ಎಂದರೆ ರೆಡ್ ಕೆಂಪು. ಸೊ ಬೆಳಕಿನಲ್ಲಿ ಇವುಗಳನ್ನು ನಾವು ಕಾಮನಬಿಲ್ಲಿನಲ್ಲಿ ನೋಡಬಹುದು. ಬೆಳಕಿನಲ್ಲಿ ಏಳು ಬಣ್ಣಗಳು ಇರುತ್ತವೆ.